ಜಾಗತಿಕ ಶ್ರೇಣಿಯ ಉತ್ಪಾದನಾ ಸೌಕರ್ಯ, ಸಂಪೂರ್ಣ ಸ್ವಯಂಚಾಲಿತ ಕಾರ್ಯಾಚರಣೆ ಜಾಗತಿಕ ಮಾನದಂಡಗಳಿಗೆ ಪೂರಕವಾಗಿದೆ. ಪರಿಸರ ಸ್ನೇಹಿ ಪ್ರಕ್ರಿಯೆಗಳು ಮೇಕ್ ಇನ್ ಇಂಡಿಯಾ ಯೋಜನೆಯನ್ನು ಬಲಪಡಿಸುತ್ತಿವೆ. ಓಝೋನ್ ಸ್ಥಾಪಿಸಿದ ಹೊಸ ಅತ್ಯಾಧುನಿಕ ಉತ್ಪಾದನಾ ಸೌಲಭ್ಯ ಸಂಪೂರ್ಣವಾಗಿ ಸ್ವಯಂಚಾಲಿತ, ಸಂಪೂರ್ಣ ಇಂಟಿಗ್ರೇಟೆಡ್ ಮತ್ತು ಅತ್ಯಾಧುನಿಕ ಪ್ರಿಸೈಸ್ ಪ್ರಕ್ರಿಯೆಯ ಕಾರ್ಖಾನೆ. ಇದು ಉತ್ಪಾದನೆಯ ಉತ್ತಮ ಕ್ವಾಲಿಟಿ ಮತ್ತು ಪರ್ಫಾರ್ಮೆನ್ಸ್ನ ಗ್ಯಾರಂಟಿ ಕೊಡುತ್ತೆ. ಓಝೋನ್ನ ಉತ್ಪನ್ನ ಪೋರ್ಟ್ಫೋಲಿಯೋವು ಐದು ಸಾವಿರಕ್ಕೂ ಹೆಚ್ಚು ಉತ್ಪನ್ನಗಳನ್ನು ಹೊಂದಿದೆ. ಉತ್ಪಾದನಾ ಮೂಲ ಸೌಕರ್ಯಗಳನ್ನು ಹೊರತುಪಡಿಸಿ ಕಾರ್ಖಾನೆಯಲ್ಲಿ ಇನ್ ಹೌಸ್ ಟೆಸ್ಟಿಂಗ್ ಸೆಂಟರ್ ಸೇರಿದೆ. ಜಾಗತಿಕ ಮಾನದಂಡಗಳಿಗೆ ಹೊಂದಿಕೊಳ್ಳುವಂತೆ ಎಲ್ಲ ಉತ್ಪನ್ನಗಳಿಗೆ ನಿಯಮಗಳನ್ನು ಪಾಲಿಸಲು ಖಚಿತಪಡಿಸುತ್ತದೆ. ಎಲ್ಲ ಉತ್ಪನ್ನಗಳಿಗಾಗಿ ಕಠಿಣ ಕ್ರಮಗಳನ್ನು ಅನುಸರಿಸಲಾಗುತ್ತದೆ. ಈ ಸೌಲಭ್ಯವು ಓಝೋನ್ಗೆ ಉತ್ಪನ್ನಗಳ ಗುಣಮಟ್ಟ ಮತ್ತು ಕಾರ್ಯಕ್ಷಮತೆಯ ಉನ್ನತ ಮಟ್ಟವನ್ನು ನೀಡಲು ಸಾಧ್ಯವಾಗುತ್ತದೆ. ಈ ಘಟಕದಲ್ಲಿ ತಯಾರಾದ ಉತ್ಪನ್ನಗಳು ಬಿಫ್ಮಾ ಮಾನದಂಡಗಳನ್ನು ಅನುಸರಿಸುತ್ತವೆ, ವಿಶ್ವಾಸಾರ್ಹತೆ ಮತ್ತು ಗುಣಮಟ್ಟವನ್ನು ಖಚಿತಪಡಿಸುತ್ತವೆ. ಸಂಪೂರ್ಣವಾಗಿ ಸ್ವಯಂಚಾಲಿತ ಉತ್ಪಾದನಾ ಪ್ರಕ್ರಿಯೆಯನ್ನು ಸ್ವಯಂಚಾಲಿತ ಪ್ಯಾಕೇಜಿಂಗ್ ಘಟಕವು ಬೆಂಬಲಿಸುತ್ತದೆ. ಇದು ಗಣಕಯಂತ್ರ ಪ್ರೊಸೆಸರ್ಗಳನ್ನು ಹೊಂದಿದೆ. ತಯಾರಾದ ಉತ್ಪನ್ನಗಳು ನಂತರ ಭಾರತ ಮತ್ತು ವಿದೇಶಗಳಲ್ಲಿ ತಂತ್ರಜ್ಞಾನವಾಗಿ ಸ್ಥಾಪಿತ ಗೋದಾಮುಗಳಲ್ಲಿ ಹಂಚಲಾಗುತ್ತವೆ. ಸ್ಯಾಪ್ ಮೂಲಕ ಚಾಲಿತವಾಗಿರುವ ರಿಯಲ್ ಟೈಮ್ ಇನ್ವೆಂಟರಿ ಮ್ಯಾನೇಜ್ಮೆಂಟ್ ಮೂಲಕ ಕಾರ್ಯನಿರ್ವಹಿಸುತ್ತವೆ. ಒಂದು ಹೊಣೆಗಾರಿಕೆಯ ಸಂಸ್ಥೆಯಾಗಿ ಓಝೋನ್ ಹೊಸ ಘಟಕವು ಪರಿಸರ ಸ್ನೇಹಿ ಆಗಿರುವುದನ್ನು ಖಚಿತಪಡಿಸಿದೆ. ಈ ಕಾರ್ಖಾನೆ ಹಸಿರು ಕಟ್ಟಡ ಮಾನದಂಡಗಳನ್ನು ಪಾಲಿಸುತ್ತದೆ, ಝೀರೋ ಲಿಕ್ವಿಡ್ ಡಿಸ್ಚಾರ್ಜ್ ಪ್ರಮಾಣಪತ್ರವನ್ನು ಹೊಂದಿದೆ ಮತ್ತು ಇದು ವಾಟರ್ ವೇಸ್ಟ್ ಟ್ರೀಟ್ಮೆಂಟ್ ವ್ಯವಸ್ಥೆ ಹೊಂದಿದೆ. ಓಝೋನ್ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಕಾರ್ಯಕ್ರಮವು ಒಂದು ವಿಶಿಷ್ಟ ಪ್ರಯತ್ನವನ್ನು ಹೊಂದಿದೆ. ಈ ಹೊಸ ತಾಂತ್ರಿಕವಾಗಿ ಅತ್ಯಾಧುನಿಕ ಉತ್ಪಾದನಾ ಘಟಕವು ಅತ್ಯುತ್ತಮ ಶ್ರೇಣಿಯ ಯಂತ್ರಗಳನ್ನು ಒಳಗೊಂಡಿದೆ. ಜಗತ್ತಿಗೆ ಬಾಲ್ ಬಿಯರಿಂಗ್ ಸ್ಲೈಡ್ಗಳನ್ನು ಉತ್ಪಾದಿಸಲು ತಯಾರಾಗಿವೆ. ಮೇಕ್ ಇನ್ ಇಂಡಿಯಾ ಯೋಜನೆಯ ಅಡಿಯಲ್ಲಿ ಬೇರೆ ಉತ್ಪನ್ನಗಳನ್ನು ಶೀಘ್ರವೇ ಸೇರಿಸಲಾಗುತ್ತದೆ.